ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು jolad rotti ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಸೌತ್ ಅವ್ರಿಗೆ ಗೊತ್ತಿರಲ್ಲ, ಉತ್ತರ ಕರ್ನಾಟಕದವರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಅದನ್ನು ಹೇಗೆ ಮಾಡೋದು ಅಂತ. ಆದರೆ ಸೌತ್ ಅವ್ರಿಗೆ ಗೊತ್ತಿರಲ್ಲ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಹಂಚಿಟ್ಕೊಂಡಿದ್ದೀನಿ. ಹಂಚ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಬಿಸಿ ಆಗಬೇಕು. ಅಂದರೆ ನಾವು ಜೋಳದ ಹಿಟ್ಟು ಮಿಲ್ ಮಾಡಿಸ್ಕೊಂಬಂದು ಸುಮಾರು ದಿವಸ ಆಗಿರುತ್ತೆ. ಆವಾಗ ಅದು ಸ್ವಲ್ಪ ಜಿಗಿ ಅಂಶ ಏನಿರುತ್ತಲ್ಲ ಕಮ್ಮಿ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಈ ಥರ ನಾವು ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ರೊಟ್ಟಿ ಹದವಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಆಮೇಲೆ ಸೈಡಲ್ಲೆಲ್ಲ ಕ್ರ್ಯಾಕ್ಸ್ ಆಗಲ್ಲ. ಅದಕ್ಕೋಸ್ಕರ ನಾವು ನೀರು ಕಾಯಿಸ್ಕೊಂಡು ಹಾಕೋತೀವಿ. ಇವಾಗ ನಾನಿಲ್ಲಿ ಹಿಟ್ಟು ಜರಡಿ ಹಿಡಿತಾ ಇದ್ದೀನಿ, ಜೋಳದ ಹಿಟ್ಟು. ಹಿಟ್ಟು ಜರಡಿ ಹಿಡಿಯೋವರೆಗೂ ಅಲ್ಲಿ ನೀರು ಕಾಯ್ತಾ ಇದೆ, ಕುದಿಬೇಕು ನೀರದು, ಅಲ್ಲಿವರೆಗೂ ಕಾಯಿಸ್ಕೊಳ್ಳಿ. ಇವಾಗ ನಾವು ಇಲ್ಲಿ ಜೋಳದ ಹಿಟ್ಟು ಮಧ್ಯದಲ್ಲಿ ಒಂದು ಬಾವಿ ಥರ ಮಾಡ್ತಾ ಇದ್ದೀನಿ. ನಾವು ನೀರು ಹಾಕೋಬೇಕು ಇದರಲ್ಲಿ ಬಿಸಿನೀರನ್ನ. ಅದಕ್ಕೆ ಈ ಥರ ನಾನು ಸ್ವಲ್ಪ ಜಾಗ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಇವಾಗ ಕಾಯ್ದಿರೋ ನೀರನ್ನು ನಿಧಾನಕ್ಕೆ, ಹಂಚಲ್ಲಿರೋ ನೀರನ್ನ ನಿಧಾನಕ್ಕೆ ನಾವು ಹಿಟ್ಟು ಒಳಗಡೆ ಹಾಕ್ಕೊಳ್ಳೋಣ. ತುಂಬ ಬಿಸಿ ಇರುತ್ತೆ, ನೋಡ್ಕೊಂಡು ಹುಷಾರಾಗಿ ಕಲಿಸ್ಕೊಳ್ಳಿ. ಗೊತ್ತಿರಲ್ಲ, ಕೇಳ್ತಾರೆ ಸುಮಾರು ಜನ ನನಗೆ ಕೇಳಿದ್ದಾರೆ, ರೊಟ್ಟಿ ಹೇಗೆ ತಟ್ತೀರಾ ನೀವು, ನಮಗೂ ಹೇಳ್ಕೊಡಿ ಅಂತ. ಅದಕ್ಕೆ ನಾನು ಇಲ್ಲಿ ಸೌತ್ ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಟಿಪ್ಸ್ನು ಫಾಲೋ ಮಾಡಿ. ನಾನು ಎಲ್ಲೂ ವೀಡಿಯೋನ ಶಾರ್ಟ್ ಮಾಡಿಲ್ಲ, ಹೆಂಗಿದೆ ಹಾಗೆ ಹಾಕಿದ್ದೀನಿ. ಯಾಕಂದರೆ ಗೊತ್ತಾಗಬೇಕು ನಿಮಗೂ ರೊಟ್ಟಿ ಹೇಗೆ ತಟ್ಟೋದು ಅಂತ. ಇವಾಗ ನಾನು ಬಿಸಿನೀರನ್ನ ಹಾಕಿದ್ದೀನಿ. ಇದೇ ಥರನ ನೀರು ಹಾಕ್ಕೊಂಡು ನೀವು ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ಕೈ ಹಾಕೋಕೆ ಹೋಗ್ಬೇಡಿ, ಬಿಸಿ ಇರುತ್ತೆ ತುಂಬ. ಈ ಥರ ನಿಧಾನಕ್ಕೆ ಎಲ್ಲ ಬಿಸಿನೀರಲ್ಲಿ ಎಲ್ಲ ಕಡೆಯೂ ಹಿಟ್ಟನ್ನ ನಾವು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಏನು ಬಿಸಿನೀರಲ್ಲೇ ಕಲಿಸ್ಬೇಕಾ ಅಂತ ಸುಮಾರು ಜನ ಕೇಳ್ತಾರೆ. ಇಲ್ಲ, ಬಿಸಿನೀರು ಸ್ವಲ್ಪ ಬೇಕು ನಮಗೆ, 1-2 ಕಪ್ ಅಷ್ಟು. ಮಿಕ್ಕಿದ್ದು ನಾವು ತಣ್ಣೀರು ಹಾಕ್ಕೊಂಡೇ ಕಲಿಸ್ಕೊಳ್ಳೋದು. ನೋಡಿ, ನಿಧಾನಕ್ಕೆ ಕೈ ಸುಡುತ್ತೆ ಈ ಟೈಮಲ್ಲಿ, ನಿಧಾನಕ್ಕೆ ಹಿಟ್ಟನ್ನ ಕಲಿಸ್ಕೊಳ್ಳಿ. ಈ ಥರ ಬಿಸಿನೀರು ಹಾಕ್ಕೊಂಡು ನಾವು ಕಲಿಸ್ಕೊಂಡ್ರೆ ರೊಟ್ಟಿನೂ ಚೆನ್ನಾಗಿ ಬರುತ್ತೆ, ಸೈಡಲ್ಲಿ ಕ್ರ್ಯಾಕ್ಸ್ ಆಗಲ್ಲ. ನಿಧಾನಕ್ಕೆ ಇವಾಗ ಎರಡು ಕೈಯಿಂದ ನೀಟಾಗಿ ಕಲಿಸ್ಕೊಳ್ಳಿ. ನಾವು ಈ ಹಿಟ್ಟದ ಮೇನ್ ಏನಂದರೆ ಜೋಳದ ಹಿಟ್ಟದು ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಆಗುತ್ತೆ. ಆಮೇಲೆ ತಿನ್ನೋಕ್ಕೂ ಕೂಡ ಅಷ್ಟು ಟೇಸ್ಟಿಯಾಗೂ ಇರುತ್ತೆ ರೊಟ್ಟಿನೂ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಈ ಥರ ತಿಕ್ಕಿ ತಿಕ್ಕಿ ಕಲಿಸ್ಕೊಳ್ಳಿ ಹಿಟ್ಟನ್ನ ಜೋರಾಗಿ. ನೀವು ಎಷ್ಟು ಹಿಟ್ಟನ್ನ ಕಲಿಸ್ಕೋತೀರೋ ರೊಟ್ಟಿ ಅಷ್ಟೇ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನಾವು ಕಲಿಸ್ಕೋಬೇಕು ಹಿಟ್ಟನ್ನ. ಮೇನ್ ಹಿಟ್ಟೇ ನಮಗೆ ಇಲ್ಲಿ ರೊಟ್ಟಿಗೆ. ನೋಡಿ, ಈ ಥರ ಉಜ್ಜಿ ಉಜ್ಜಿ ಹಿಟ್ಟನ್ನ ಕಲಿಸ್ಕೋಬೇಕು ನಾವು. ಯಾಕಂದರೆ ಇದರಿಂದ ಜಿಗಿ ಅಂಶ ಬರುತ್ತೆ ಅನ್ನೋ ಉದ್ದೇಶ. ನಾವು ಎಷ್ಟು ಹಿಟ್ಟನ್ನ ಕಲಿಸ್ಕೋತೀವೋ ಅಷ್ಟೇ ಚೆನ್ನಾಗಿ ರೊಟ್ಟಿ ಬರುತ್ತೆ. ಈ ಥರ ಹಿಟ್ಟನ್ನ ನಾವು ಕಲಿಸ್ಕೋಬೇಕು. ಎಷ್ಟು ನಾವು ಹಿಟ್ಟು ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಪೇಷನ್ಸ್ ಇರಬೇಕು ಹಿಟ್ಟು ಕಲಿಸ್ಕೊಳ್ಳೋವಾಗ.
ನೋಡಿ, ಇವಾಗ ಹಿಟ್ಟು ಆಗಿದೆ. ಇವಾಗ ನಮಗೆ ರೊಟ್ಟಿಗೆ ಎಷ್ಟು ಬೇಕು ಅಂತ ನಾನು ತಗೊಂಡಿದ್ದೀನಿ. ನನಗೆ ಇಲ್ಲಿ ಇನ್ನೊಂದು ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ತೊಗೊತೀನಿ ಇಲ್ಲಿ. ನಿಮಗೇನಾದರೂ ಇಲ್ಲಿ ಸ್ವಲ್ಪ ಹಿಟ್ಟು ಗಟ್ಟಿ ಅನಿಸಿದ್ರೆ ಒಂದು ನಿಮಗೆ ಗೊತ್ತಾಗುತ್ತೆ ಒಂದು ಅಂದಾಜು ನಿಮ್ಮ ತಟ್ಟ ಲೆಕ್ಕಕ್ಕೆ. ಕೆಲವರು ತುಂಬ ಗಟ್ಟಿ ಹಿಟ್ಟನ್ನ ತೊಗೊಂಡು ತರ್ತಾರೆ, ಕೆಲವರು ತುಂಬ ತೆಳ್ಳಗೆ. ನಾನಿಲ್ಲಿ ಮೀಡಿಯಮ್ ಹಿಟ್ಟನ್ನ ಮೀಡಿಯಮ್ ತೆಳ್ಳಗೆ ತೊಗೊಂಡಿದ್ದೀನಿ ಹಿಟ್ಟನ್ನ. ನೀಟಾಗಿ ಈ ಥರ ಕಲಿಸ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಇದನ್ನು ಮಾಡಿಕೊಂಡು ತಟ್ಕೋಬೇಕು ಕೈ ಮೇಲೆ. ಮೊದಲು ರೊಟ್ಟಿನ ತಟ್ಕೊಂಡು ಇವಾಗ ಒಣ ಹಿಟ್ಟನ್ನ ಇಲ್ಲಿ ಜರಡಿ ಹಿಡಿತಾ ಇದ್ದೀನಿ. ನಮಗೆ ರೊಟ್ಟಿಗೆ ಹಚ್ಚಕ್ಕೆ ಬೇಕು. ಎಲ್ಲ ಹಿಟ್ಟನ್ನ ಆ ಕಡೆ ತಳ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ಇಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ತಟ್ತಾ ಇದ್ದೀನಿ. ನೋಡ್ಕೊಳ್ಳಿ ಯಾವ ಥರ ತಟ್ತಾ ಇದ್ದೀನಿ ಅಂತ. ಜಾಸ್ತಿ ಜೋರಾಗಿ ತಟ್ಟಕ್ಕೆ ಹೋಗಬೇಡಿ ರೊಟ್ಟಿನ. ಕೆಲವರಿಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂದರೆ ಈ ಟೈಮಲ್ಲಿ ಕೆಲವ್ರು ಲಟ್ಟಿಸ್ತಾರೆ, ಆದರೆ ಅದು ಲಟ್ಟಿಸಿರೋ ರೊಟ್ಟಿ ಅಷ್ಟೊಂದು ಟೇಸ್ಟಾಗಿರಲ್ಲ. ಈ ಥರ ತಟ್ಟಿನೇ ಮಾಡಬೇಕು, ಆವಾಗಲೇ ರೊಟ್ಟಿ ಟೇಸ್ಟಾಗಿರೋದು. ತುಂಬ ಸ್ಮೂತಾಗೂ ಇರುತ್ತೆ ರೊಟ್ಟಿ. ನೋಡಿ, ಮೊದಲು ಈ ಥರ ಒಂದು ಕೈಯಿಂದ ಲಟ್ಟಿಸ್ಕೊಂಡು ಆಮೇಲೆ ಇನ್ನೊಂದು ಕೈಗೆ ಹಿಟ್ಟು ಹಚ್ಕೊಂಡು ಎರಡು ಕೈಯಿಂದ ಈ ಥರ ತಟ್ಟಬೇಕು. ಈ ಕಡೆ ಸೌತ್ ಸೈಡ್ ಅವ್ರಿಗೆ ಜೋಳದ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂದ್ರೂ ರಾಗಿ ರೊಟ್ಟಿ ಮಾಡಿರ್ತಾರೆ, ಅಭ್ಯಾಸ ಇರುತ್ತೆ. ಸೇಮ್ ರಾಗಿ ರೊಟ್ಟಿ ಥರನೇ ತಟ್ಕೋಬೇಕು. ನೋಡಿ, ಈ ಥರ ನೋಡಿ ಆಗಿದೆ. ಇವಾಗ ಒಂದ್ಸಲ ನೀಟಾಗಿ ಎಲ್ಲ ಕಡೆಯೂ ತಟ್ಕೊಂಡಿದ್ದೀನಿ. ಇವಾಗ ನಿಧಾನಕ್ಕೆ ರೊಟ್ಟಿನ ಸರಿಸ್ಕೊಂಡು ಹಂಚ್ ಮೇಲೆ ಹಾಕ್ತಾಯಿದ್ದೀನಿ. ಹಂಚು ಕಾಯ್ದಿದೆ. ಇವಾಗ ನಾನಿಲ್ಲಿ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಅದಕ್ಕೊಂದು ಕಾಟನ್ ಬಟ್ಟೆ ತೊಗೋಬೇಕು ನೀವು. ಅದು ನಿಧಾನಕ್ಕೆ ರೊಟ್ಟಿ ಮೇಲೆ ನಾವು ನೀರನ್ನ ಹಚ್ಚಬೇಕು, ಜಾಸ್ತಿ ನೀರು ಹಚ್ಚಕ್ಕೆ ಹೋಗಬೇಡಿ. ನೋಡಿ, ನಿಧಾನಕ್ಕೆ ಹಚ್ಚಬೇಕು, ಹರಿಯುತ್ತೆ ಇಲ್ಲಾಂದ್ರೆ ರೊಟ್ಟಿ. ಲೂಸ್ ಕೈಯಿಂದನೇ ಹಚ್ಚಬೇಕು. ಇವಾಗ ಎಕ್ಸ್ಟ್ರಾ ನೀರಾಗಿದ್ದು ನಾನು ಹಿಂಡಿ ಇವಾಗ ತೆಗಿತಾ ಇದ್ದೀನಿ ನೋಡಿ. ಇವಾಗ ಅದು ನೀರೆಲ್ಲ ನಮ್ಮದು ಒಣಗಬೇಕು. ಫುಲ್ ಒಣಗೋದಲ್ಲ, ಒಂದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ನೀರಿರಬೇಕು. ನಾವು ಹಿಂಗೆ ರೊಟ್ಟಿ ಮೇಲೆ ಕೈ ಇಟ್ಟ ತಕ್ಷಣ ರೊಟ್ಟಿ ನಮ್ಮ ಕೈಗೆ ಅಂಟ್ಕೊಂಡು ಮೇಲೆ ಬರಬೇಕು ನೋಡಿ. ಇವಾಗ ನೋಡಿ ಈ ತಿರುಗಿಸ್ಕೊಂಡಿದ್ದೀನಿ. ಇವಾಗ ಆ ಸೈಡಿಂದನೂ ತಿರುಗಬೇಕು. ಈ ಥರ ಕಾಯಬೇಕು ಫಸ್ಟ್ ಸೈಡಲ್ಲಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಕಾಯಬೇಕು ಫಸ್ಟ್ ಸೈಡಲ್ಲಿ. ಇವಾಗ ಎರಡು ಕಡೆಯಿಂದನೂ ನಾವು ಬೇಯಿಸ್ಕೋಬೇಕು. ಆ ಕಡೆಯೂ ಬೇಯ್ತಾ ಇದೆ. ಇವಾಗ ಜಾಸ್ತಿ ಪ್ರತಿ ಸಲನೂ ಹಿಟ್ಟು ರೊಟ್ಟಿನ ಅಲ್ಲಾಡ್ಸೋಕೆ ಹೋಗಬೇಡಿ. ಇವಾಗ ಆ ರೊಟ್ಟಿ ಕಾಯೋವರೆಗೂ ಇನ್ನೊಂದು ರೊಟ್ಟಿನೂ ರೆಡಿ ಮಾಡ್ಕೊಳ್ಳೋಣ. ಅದನ್ನು ಕೂಡ ಇದೇ ಥರನೇ ಫಸ್ಟು ಒಂದು ಕೈಯಿಂದ ತಟ್ಕೋಬೇಕು. ಈ ಕಡೆ ಸೌತ್ ಸೈಡವ್ರಿಗೆ ನಮ್ಮ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ತುಂಬ ಇಷ್ಟ. ಆದರೆ ಅವ್ರಿಗೆ ಪಾಪ ಮಾಡೋಕ್ಕೆ ಬರಲ್ಲ. ಹೇಗೆ ಮಾಡೋದಪ್ಪ, ಅದು ಹೆಂಗೆ ಮಾಡ್ತೀರಾ ಅಂತ ಸುಮಾರು ಜನ ಕೇಳಿದ್ದಾರೆ. ಅದಕ್ಕೆ ಅವ್ರಿಗೋಸ್ಕರ ಸ್ಪೆಷಲಿ ವೀಡಿಯೋ. ನೋಡಿ, ಇವಾಗ ಈ ಕಡೆಯೂ ಆಗಿದೆ. ಇವಾಗ ತಿರುಗಿಸ್ಕೊಂಡು ನಾನು ಹಾಕಿದ್ದೀನಿ. ಇವಾಗ ರೊಟ್ಟಿ ಉಬ್ಬುತ್ತೆ ನೋಡಿ. ರೊಟ್ಟಿ ಕಾಯಿಸುವಾಗ ಗ್ಯಾಸ್ ಮಾತ್ರ ಸಿಮ್ಮಲ್ಲಿ ಇರಬಾರ್ದು, ಹೈ ಫ್ಲೇಮಲ್ಲೇ ಇರಬೇಕು ಗ್ಯಾಸು. ಆವಾಗಲೇ ರೊಟ್ಟಿ ಬೇಯೋದು.
ಎಲ್ಲ ಕಡೆಯಿಂದ ನೀಟಾಗಿ ಕಾಯಿಸ್ಕೊಳ್ಳಿ ರೊಟ್ಟಿನ. ಒಂದು ಸಲ ರೊಟ್ಟಿ ಉಬ್ಬಿದ್ರೆ ಒಳಗಡೆ ಹಸಿ ಏನಿರಲ್ಲ, ಆದರೂ ಕೂಡ ನೀವೆಲ್ಲ ಕಡೆಯೂ ತಿರುಗಿಸಿ ತಿರುಗಿಸಿ ಕಾಯಿಸ್ಕೋಬೋದು. ನೋಡಿ ಆಗಿದೆ. ಇವಾಗ ತಿನ್ನೋಕೆ ಎಷ್ಟು ಮೆತ್ತಗಿರುತ್ತೆ ಫ್ರೆಂಡ್ಸ್ ಇದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ರೊಟ್ಟಿನೂ ಹಂಚ ಮೇಲೆ ಹಾಕ್ಕೊಂಡಿದ್ದೆ, ಅದನ್ನು ಸೇಮ್ ಇದೇ ಥರನೇ ನೀರು ತೊಗೊಂಡು ಒಂದು ಬಟ್ಟೆಯಿಂದ ಹಚ್ಕೋಬೇಕು ನಾವು. ನೋಡಿ ನಿಧಾನಕ್ಕೆ ಹಚ್ತಾ ಇದ್ದೀನಿ. ಇವಾಗ ಹಿಂಡ್ಬಿಟ್ಟು ಇನ್ನು ಎಕ್ಸ್ಟ್ರಾ ಇರೋ ನೀರನ್ನು ತೆಗಿತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗೋವರೆಗೂ ನಾವು ಬಿಡಬೇಕು ಹಾಗೇನೆ. ನೋಡಿ ಇವಾಗ ಆಗಿದೆ, ಬಬಲ್ಸ್ ಎಲ್ಲ ಬರ್ತಾ ಇದೆ, ಕಾಣಿಸ್ತಾ ಇದೆ. ನೋಡಿ ಹಿಂಗೆ ಮುಟ್ಟಿದ ತಕ್ಷಣ ರೊಟ್ಟಿ ಕೈ ಮೇಲೆ ಎದ್ದೇಳಬೇಕು, ಆ ಥರ ಆದರೆ ಸಾಕು. ಇದನ್ನು ಕೂಡ ಅಷ್ಟೇ ಎರಡು ಕಡೆಯಿಂದ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ ಆಗಿದೆ, ಇವಾಗ ತಿರುಗಿಸಿ ಹಾಕಿದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಈ ಥರ ನಾವು ಫಸ್ಟು ಹಿಟ್ಟಲ್ಲೇ ಮೇಯ್ನು ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಈ ಥರ ಎಲ್ಲ ಪ್ರತಿಯೊಂದು ರೊಟ್ಟಿನೂ ಇದೇ ಥರ ಉಬ್ಬಿ ಬರೋದು. ಆಮೇಲೆ ಎಷ್ಟು ಮೆತ್ತಗಿರುತ್ತೆ ಅಂದರೆ ನಾವು ಕೈಯಲ್ಲಿ ಹತ್ತಿ ಹಿಡ್ದಾಗ ಹೆಂಗಿರುತ್ತೋ ಅದೇ ಥರನೇ ಇರುತ್ತೆ ರೊಟ್ಟಿ ತಿನ್ನೋಕ್ಕೆ. ಇಷ್ಟೇ ಫ್ರೆಂಡ್ಸ್, ನಾನು ಹಿಟ್ಟೆಲ್ಲ ಹೆಂಗೆ ಕಲಿಸಿದ್ದೀನೋ ಅದೇ ಥರ ನೋಡ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಜೊತೆ ಉಸುಳಿ ಕಾಳು, ಮೊಸರು, ನಾನು ಎಲ್ಲನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಜುನ್ಕ ಅಂತ ಬರುತ್ತೆ ಫ್ರೆಂಡ್ಸ್, ನಮ್ಮ ಕಡೆ ಕಡಲೆ ಹಿಟ್ಟದು ಪಲ್ಯ ಮಾಡ್ತಾರೆ, ಅದನ್ನು ಇಟ್ಕೊಂಡಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಅಗಸೆ ಹಿಂಡಿ ಅಂತ ಬರುತ್ತೆ ನಮ್ಮ ಕಡೆ, ಅದನ್ನು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಒಂದು ಸಲ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ತುಂಬ ವಿಟಮಿನ್ಸು, ಮಿನರಲ್ಸು ಎಲ್ಲ ತುಂಬ ಇರುತ್ತೆ. ಆಮೇಲೆ ಕೆಲವರಿಗೆ ಬೊಜ್ಜು ಪ್ರಾಬ್ಲಮ್ ಇರುತ್ತೆ, ಈ ಜೋಳದ ರೊಟ್ಟಿ ತಿಂದರೆ ಆ ಬೊಜ್ಜು ಸಮಸ್ಯೆ ಇರಲ್ಲ. ಆಮೇಲೆ ಸೌತ್ ಸೈಡವ್ರಿಗೆ ಸ್ವಲ್ಪ ರೈಸ್ ತಿಂದು ಈ ಥರ ಬೊಜ್ಜಿನ ಸಮಸ್ಯೆ ತುಂಬಾ ಇರುತ್ತೆ. ಈ ಜೋಳದ ರೊಟ್ಟಿ ಏನಾದರೂ ನೀವು ತಿಂದರೆ ಸೊಂಟಕ್ಕೆ ಕೂಡ ತುಂಬ ಶಕ್ತಿ. ಆಮೇಲೆ ನಾವು ಇಡೀ ದಿನ ನಮಗೆ ಕೆಲಸ ಮಾಡೋಕ್ಕೂ ಕೂಡ ಉತ್ಸಾಹ ತರುತ್ತೆ ಇದು. ಅಷ್ಟೊಂದು ಎನರ್ಜಿ ಇರುತ್ತೆ ಇದರಲ್ಲಿ ನಮಗೆ. ನೀವು ಬೆಳಿಗ್ಗೆ ಒಂದು ಎರಡು ರೊಟ್ಟಿ ತಿಂದರೆ ಇಡೀ ದಿನ ನಮ್ಗೆ ಏನು ಬೇಕು ಅನ್ಸೋದೇ ಇಲ್ಲ, ಅಷ್ಟೊಂದು ಶಕ್ತಿ ಇರುತ್ತೆ ಇದರಲ್ಲಿ. ಟ್ರೈ ಮಾಡಿ, ವೇಟ್ ಲಾಸ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ವೇಟ್ ಲಾಸ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್, ಟ್ರೈ ಮಾಡಿ ಒಂದು ಸಲ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.